ಎಥನಾಯಲ್ ಕಂಪನಿ ನಿರ್ಮಾಣದಿಂದ ನೂರಾರು ಬಡ ಜನರಿಗೆ ಅನುಕೂಲ, ವಿವಿಧ ಕನ್ನಡಪರ ಸಂಘಟನೆಗಳ ಮುಖಂಡರಿಂದ ಬೆಂಬಲ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹಿರೇಮಲ್ಲಾಪುರ ಗ್ರಾಮದಲ್ಲಿ ಬರುವ 36 ಎಕರೆ ಜಮೀನು ಭೂಮಿಯನ್ನು ಖರೀದಿಸಿ ಎಥನಾಯಲ್ ಆಯಿಲ್ ಕಂಪನಿ ನಿರ್ಮಾಣ ಮಾಡುತ್ತಿರುವುದು ಕೆಲ ಕನ್ನಡ ಪರ ಸಂಘಟನೆಗಳು ಬೆಂಬಲ ವ್ಯಕ್ತಪಡಿಸಿವೆ. ಇದೇ ವಿಷಯವಾಗಿ ಕೆಲ ಕನ್ನಡ ಪರ ಸಂಘಟನೆಗಳು ಎಥನಾಯಲ್ ಕಂಪನಿ ನಿರ್ಮಾಣವಾಗುವುದರಿಂದ ಈ ಭಾಗದ ಜನರಿಗೆ ಸಮಸ್ಯೆ ಆಗುತ್ತದೆ ಎಂದು ಕೇಳಿಬರುತ್ತಿದ್ದು, ಇದು ಸತ್ಯಕ್ಕೆ ದೂರವಾಗಿದ್ದು, ಈ ಕಂಪನಿ ನಿರ್ಮಾಣವಾಗುವುದರಿಂದ ಹಿಂದುಳಿದ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಕೆಲಸವಿಲ್ಲದೆ ಬೇರೆ ಬೇರೆ ರಾಜ್ಯಗಳಿಗೆ ವಲಸೆ ಹೋಗುತ್ತಿರುವ ಜನಗಳಿಗೆ ಕೆಲಸ ಸಿಗುತ್ತದೆ ಮತ್ತು ನಮ್ಮ ತಾಲೂಕು ಅಭಿವೃದ್ಧಿ ಹೊಂದುತ್ತದೆ. ಇದನ್ನು ಎಲ್ಲ ಕನ್ನಡ ಪರ ಸಂಘಟನೆಗಳು ತಿಳಿದುಕೊಂಡು ಎಥನಾಯಲ್ ಕಂಪನಿ ನಿರ್ಮಾಣಕ್ಕೆ ಆತಂಕ ಪಡಿಸಬಾರದು. ಹಾಗೇನಾದರೂ ಸಮಸ್ಯೆಗಳಿದ್ರೆ ಅವುಗಳನ್ನು ಎಲ್ಲ ಸಂಘಟನೆಗಳ ಮುಖಂಡರು ಸೇರಿ ಬಗೆಹರಿಸೋಣ. ಒಟ್ಟಿನಲ್ಲಿ ತಾಲೂಕಿಗೆ ಎಥನಾಯಲ್ ಕಂಪನಿ ನಿರ್ಮಾಣ ಮಾಡುತ್ತಿರುವುದು ಅನುಕೂಲಕರವಾಗಿದೆ ಎಂದು ಕೆಲ ಕನ್ನಡ ಪರ ಸಂಘಟನೆಗಳು ಮುಖಂಡರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಿಳಿಸಿದ್ದಾರೆ. ಹಾಗೂ ಇದೇ ವಿಷಯವಾಗಿ ಬರುವ ಶನಿವಾರದಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಹ ಸಲ್ಲಿಸುತ್ತೇವೆ ಎಂದು ತಿಳಿಸಿದರು. ಈ ಸಮಯದಲ್ಲಿ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ಬಸವರಾಜ್ ಹಿರೇಮನಿ, ತಾಲೂಕು ಅಧ್ಯಕ್ಷ ಸುರೇಶ್ ಹಟ್ಟಿ, ರಿಯಲ್ ಎಸ್ಟೇಟ್ ಸಂಘದ ತಾಲೂಕು ಅಧ್ಯಕ್ಷರಾದ ಮೌಲಲ್ಲಿ ಮುಲಾ, ಭೂಮಿ ವಡ್ಡಾರ ಸಮಾಜದ ಮಾಜಿ ಉಪಾಧ್ಯಕ್ಷರಾದ ಮಲ್ಲೇಶ ವಡ್ಡಾರ, ಮಂಜು ಮುಳಗುಂದ, ಶಿವು ನಂದೇಣವರ ಸೇರಿದಂತೆ ಇನ್ನು ಅನೇಕ ಕನ್ನಡ ಪರ ಸಂಘಟನೆಗಳ ಮುಖಂಡರು ಇದ್ದರು. ವರದಿ ವೀರಣ್ಣ ಹಡಪದ, ಲಕ್ಷ್ಮೇಶ್ವರ.
ವಿವಿಧ ಕನ್ನಡ ಪರ ಸಂಘಟನೆಗಳದೀವಿ. ಎಲ್ಲ ಸಂಘಟನೆದವರು ಕೂಡ ಶನಿವಾರ ದಿವಸ ಗದಗ ಜಿಲ್ಲಾಧಿಕಾರಿಗಳಿಗೆ ಹೋಗಿ ನಾವು ಕೂಡ ಮನವಿಯನ್ನು ಕೊಟ್ಟು ಬರ್ತೇವೆ. ಯಾವುದೇ ಕಾರಣಕ್ಕೂ ಫ್ಯಾಕ್ಟ್ರಿ ನಡೆಯೋದನ್ನು ನಿಲ್ಲಿಸಬಾರ್ದು. ಈ ಫ್ಯಾಕ್ಟ್ರಿ ಚಾಲೂ ಆಗಲೇಬೇಕು. ಇಲ್ಲಿ ನಿರುದ್ಯೋಗಿಗಳ ಯುವಕರ ಸಂಖ್ಯೆ ಕಡಿಮೆ ಆಗಬೇಕು. ಇಷ್ಟೊಂದು ಉದ್ದೇಶ ಇಟ್ಕೊಂಡು ನಾವು ಕೂಡ ಎಲ್ಲ ಸಂಘಟನೆದವ್ರು ಕೂಡಿ ಶನಿವಾರ ಹೋಗಿ ಜಿಲ್ಲಾಧಿಕಾರಿ ಮನವಿ ಕೊಟ್ಟು ಅವ್ರಿಗೆ ಮನವರಿಕೆ ಆಗಂಗೆ ಹೇಳಿ ಬರ್ತೀವಿ ಅಂತ ಈ ಮೂಲಕ ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಲಕ್ಷ್ಮೇಶ್ವರ ತಾಲೂಕು ಮಲ್ಲಾಪುರ ಗ್ರಾಮದಲ್ಲಿ ಸುಮಾರು 36 ಎಕರೆ ಹೊಲವನ್ನು, ಒಂದು ಬರಡು ಜಮೀನನ್ನು ಎಥನಾಲ್ ಪ್ರೈವೇಟ್ ಲಿಮಿಟೆಡ್ ಎಂಬ ಒಂದು ಫ್ಯಾಕ್ಟ್ರಿಯವರು ಖರೀದಿ ಮಾಡಿ ಅದನ್ನು ಕಾನೂನು ಪ್ರಕಾರ ಏನು ಎಣ್ಣೆ ಆಗ್ಬೇಕು ಭೂ ಪರಿವರ್ತನೆ ಮಾಡಿ ಅಲ್ಲಿ ಸುಮಾರು ಒಂದು 300 ಒಂದು ಶಿಫ್ಟಲ್ಲಿ ದುಡಿಯೋದು, ಇನ್ನೊಂದು ಶಿಫ್ಟಲ್ಲಿ 300 ಮಂದಿ ಯುವಕರು ದುಡಿಯೋದು, ಹೆಣ್ಣಾಳು ಇರ್ಬೋದು ಗಂಡಾಳು ಇರ್ಬೋದು, ಎಲ್ಲರೂ ದುಡಿಮೆ ಕೊಡೋಂಥ ಫ್ಯಾಕ್ಟ್ರಿ ಅದು. ಅಂಥ ಒಂದು ದೊಡ್ಡ ಫ್ಯಾಕ್ಟ್ರಿ ನಮ್ಮ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿಗೆ ಬಂದಂಥದ್ದು ವರದಾನವೇ ಸರಿ. ಯಾಕಂದರೆ ನಮ್ಮ ತಾಲೂಕು ಅತ್ಯಂತ ಹಿಂದುಳಿದ ತಾಲೂಕು. ಇಲ್ಲಿ ಯಾವುದೇ ಕೂಡ ದೊಡ್ಡ ಫ್ಯಾಕ್ಟ್ರಿ ಅನ್ನೋದಂಥದ್ದು ಇಲ್ಲ, ಯಾವುದೇ ಕೈಗಾರಿಕೆನೂ ಇಲ್ಲ.
ಆದರೆ ಈ ಫ್ಯಾಕ್ಟ್ರಿ ಬಂದದ್ದು ನಮ್ಮ ಒಂದು ಅದೃಷ್ಟ ಅಂತ ತಿಳಿಬೇಕು. ಅಂಥ ಒಂದು ಫ್ಯಾಕ್ಟ್ರಿ ಏನು ಕಡು ಬಡವರು ಅದಾರ, ಆಮೇಲೆ ನಿರುದ್ಯೋಗಿ ಯುವಕರು ಅದಾರ. ಈಗ ಬಡತನಲ್ಲಿದ್ದ ಅವ್ರಿಗೆ ನೌಕರಿ ಸಿಗ್ತಾ ಇಲ್ಲ, ನೌಕರಿ ಇಲ್ಲ, ಅವರು ಮಂಗಳೂರಿಗೋ ಪುತ್ತೂರಿಗೋ ಗೋವಾಕ್ಕೋ ದುಡಿಯೋಕೆ ಹೋಗೋಂಥ ಪರಿಸ್ಥಿತಿ ಬಂದೈತಿ. ಹೆಂಡ್ತಿ ಮಕ್ಕಳು ಊರಾಗಿದ್ರೆ ಅವು ಗಂಡಸರು ಹೋಗಿ ದುಡ್ಕೊಂಬರ್ಬೇಕು. ಅದಕ್ಕೆ ಈ ಎಥನಾಲ್ ಫ್ಯಾಕ್ಟ್ರಿ ಆತಂದ್ರೆ, ನಮ್ಮ ತಾಲೂಕಿನಾಗ ಆತಂದ್ರೆ ಎಲ್ಲ ಯುವಕರು ನಿರುದ್ಯೋಗಿಗಳು ಅಲ್ಲಿ ದುಡಿಯೋಕೆ ಹೋಕ್ಕಾರ, ಮಹಿಳೆಯರು ದುಡಿಯೋಕೆ ಹೋಕ್ಕಾರ. ಈ ದುಡಿಮೆಯಿಂದ ಅನೇಕ ಕುಟುಂಬಗಳು ಆರ್ಥಿಕವಾಗಿ ಸ್ವಾವಲಂಬನೆ ಜೀವನ ಸಾಗಿಸ್ತಾರೆ. ಯಾವುದೇ ಕಾರಣಕ್ಕೂ ಒಂದು ನಾಲ್ಕು ಮಂದಿ ಕೈಯಾಗ ಹೋಗಿ ಕೈ ಒಡ್ಡಂಥದ್ದು ಪರಿಸ್ಥಿತಿ ಇರೋಂಗಿಲ್ಲ. ಆನಂತರ ನಮ್ಮ ತಾಲೂಕಿನ ತುಂಬ ಆರ್ಥಿಕತೆ ಕೂಡ ಉತ್ತಮವಾದ ಸ್ಥಿತಿಯಲ್ಲಿ ಇರ್ತೈತಿ. ಇಂಥ ಎಲ್ಲ ವಿಚಾರ ಒಳಗೊಂಡು ಅವರು ಎಥನಾಲ್ ಫ್ಯಾಕ್ಟ್ರಿಯನ್ನು ಹಾಕುತ್ತಿದ್ದಾರೆ. ನಾವು ಪ್ರಥಮ ಬಾರಿಗೆ ಅವ್ರಿಗೆ ನಾವು ತುಂಬ ಹೃದಯದ ಧನ್ಯವಾದ ತಿಳಿಸ್ಬೇಕು. ಯಾಕಂದರೆ ಇಂಥ ಹಿಂದುಳಿದ ತಾಲೂಕಿಗೆ ಬಂದು ಫ್ಯಾಕ್ಟ್ರಿ ಹಾಕಕ್ಕೆ ಕುಂತಾರ ಸಾವಿರಾರು ಕೋಟಿ ಖರ್ಚು ಮಾಡಿ, ಅಂಥವ್ರು ನಾವು ಅಭಿನಂದನೆ ಸಲ್ಲಿಸೋಣ. ಈ ಒಂದು ಎಥನಾಲ್ ಫ್ಯಾಕ್ಟ್ರಿ ಕಾನೂನು ಮೂಲಕ ಎಲ್ಲ ಪ್ರಕ್ರಿಯೆ ಮುಗಿಸಿ ಕಟ್ಸಕ್ಕೆ ಕುಂತರು. ಕೆಲವೊಂದಿಷ್ಟು ಸಂಘಟನೆಗಳು ಗದಗ ಜಿಲ್ಲಾಧಿಕಾರಿಗಳ ಕಡೆ ಹೋಗಿ ಮನವಿ ಕೊಟ್ಟರ. ಏನಂತ, ಅಲ್ಲಿ ಫ್ಯಾಕ್ಟ್ರಿ ಆದ್ರೆ ನಮ್ಗೆ ಆ ಸಮಸ್ಯೆ ಆಕತಿ, ಈ ಸಮಸ್ಯೆ ಆಕತಿ, ನೀರಿನ ಸಮಸ್ಯೆ ಆಕತಿ ಅಂತಾರೆ. ಇವಾಗ ನಾವು ಕೇಳ್ತೀವಿ, ಲಕ್ಷ್ಮೇಶ್ವರ ತಾಲೂಕಿನಾಗ ಅಷ್ಟೋ ಫ್ಯಾಕ್ಟ್ರಿ ಇತ್ತು, ಏನು ಕರ್ನಾಟಕ ರಾಜ್ಯದಾಗ ಯಾವ ಜಿಲ್ಲೆ ಯಾವ ತಾಲೂಕ್ನಾಗ ಫ್ಯಾಕ್ಟ್ರಿ ಇಲ್ಲೋ? ಎಲ್ಲ ತಾಲೂಕ್ನಾಗ ಫ್ಯಾಕ್ಟ್ರಿ ಅದಾವು, ಎಲ್ಲ ಜಿಲ್ಲೆದಾಗ ಫ್ಯಾಕ್ಟ್ರಿ ಅದಾವು. ಮತ್ತು ಆ ಜಿಲ್ಲೆ ಆ ತಾಲೂಕ್ನಾಗ ಯಾಕೆ ಸುಮ್ಮನೆ ಅದಾರ ಅಂತಂಥ ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ಎಲ್ಲ ದೊಡ್ಡ ದೊಡ್ಡ ಕೈಗಾರಿಕೆ, ಬಲ್ದೋಟ ಕಂಪ್ನಿ, ಜಿಂದಾಲ್ ಕಂಪ್ನಿ, ಎಷ್ಟೆಷ್ಟು ದೊಡ್ಡ ಫ್ಯಾಕ್ಟ್ರಿ ಅದಾವು. ಅವಕ್ಕೆ ಯಾವ ತಂಟೆ ತಕರಾರಿಲ್ಲ. ಇಲ್ಲಿ ಅದಕ್ಕೆ ಸಣ್ಣ ಪ್ರಮಾಣದ ಫ್ಯಾಕ್ಟ್ರಿ ಹಾಕಕ್ಕೆ ಕುಂತಾರ, ಇದಕ್ಕೆ ಯಾಕೆ ತಂಟೆ ತಕರಾರು ಮಾಡ್ತಾರ?